ಯಾವ ಹಣದ ಅಮಲಿನಿಂದ ನೀನು ಬಡವನ್ನ ಗೋಳಾಡಿಸ್ತಾ ಇದೆಯೋ, ಯಾವ ಸಂಪತ್ತಿನಿಂದ ಸೊಕ್ಕಿ ಅನ್ಯಾಯ ಅಕ್ರಮಗಳನ್ನ ಮಾಡ್ತಾ ಮನುಷ್ಯರನ್ನ ಪಶುಗಳ ಹಾಗೆ ಕಾಣ್ತಾ ಇದೆಯೋ, ಆ ನಿನ್ನ ಸಂಪತ್ತಿಗೆ ನನ್ನ ಸವಾಲ್. ಇವತ್ತಲ್ಲ ನಾಳೆ ನ್ಯಾಯ ಇದ್ ಕಡೆ ಓಡ್ ಬಂದು ಅಯ್ಯೋ ನನ್ನ ಗತಿ ಹೀಗಾಗಿ ಹೋಯ್ತಲ್ಲ ಅಂತ ನೀನು ಗೋಳಾಡ ಹಾಗೆ ಮಾಡ್ಲಿಲ್ಲ, ನನ್ನ ಹೆಸರು ಭದ್ರ ಅಲ್ಲ. ತಗೋ ನಿನ್ನ ಮಗಳನ್ನ. ಪಾಪ ಏನು ಯಾರು ಇಲ್ವಲ್ಲ ತೋರ್ಸೋದಕ್ಕೆ, ಪಾಪ ಅದು ಮಗು ಇತ್ತು, ಅದಕ್ಕೆ ತಗೋ ನಿನ್ನ ಮಗಳು. ಆ? ಇದು ತುಂಬಾ ಇದೆ, ಅದಕ್ಕೆ ಇನ್ನೊಂದ್ಸರಿ ಅವಕಾಶ ಮಾಡಿ.
ಹಾ,
ಇನ್ನು ಜೂನಿಯರ್ ಬಹಳ ಜನ ಇದ್ದಾರೆ, ಎಲ್ಲ ಒಂದ್ಸರಿ ಇನ್ನೊಂದ್ಸರಿ ಏನ್ ಮಾಡೋಣ ಅಂದ್ರೆ ಜೂನಿಯರ್ ಜುಗಲ್ಬಂದಿ ಅಂತ ಇಟ್ಟುಬಿಡೋಣ, ಹಿಂಗಿರುತ್ತೆ ಸರಿನಾ? ಜೂನಿಯರ್ ಜುಗಲ್ಬಂದಿ ಅಂದ್ರೆ ಯಾರು ಕಮ್ಮಿ ಇಲ್ಲ ಅಂತ.
ಖಂಡಿತ.
ಅದು ಮುಂದಿನ ಸರಿ ಮಾಡೋಣ. ನಾನು ಬಹಳ ವೇಷ ಇದೆ, ಸಮಯ ಬೇಕು, ಜಾಗ ಸಾಲೋದಿಲ್ಲ, ಮ- ಗೋಳಾಡ್ತಾ ಇದ್ದೀನಿ. ಮಯೂರ ಇದೆ, ಪ್ರಹ್ಲಾದ ಇದೆ, ಒಂದೊಂದು ಗೆಟಪ್ ಅಲ್ಲಿ ಬಂದ್ರೆ ಆ ಹೇಳ್ಬಾರ್ದು, ನನ್ನನ್ನು ನಾನೇ ಹೊಗಳ್ಕೊಳ್ಳೋದು ಸರಿಯಲ್ಲ. ಅದು ಮುಂದಿನ ದಿನ ಅವಕಾಶ ಬರಲಿ ಮಾಡೋಣ ಅಂತ ಹೇಳಿ ಈಗ ಹುಟ್ಟಿದರೆ ಕನ್ನಡ ನಾಡು ನಾಡು ನುಡಿಯ ಗೀತೆಯನ್ನ ಏ, ನಿಮಗೆ ಯಾರಿಗಾರು ಕುಣಿಯಕ್ ಬಂದ್ರಂದ್ರೆ ಬೇಡ ಅಂತ ಹೇಳಕ್ಕಾಗಲ್ಲ, ಅಂದ್ರೆ ಅಲ್ಲಿ ಅವ್ರಿಗೆ ತೊಂದರೆ ಆಗದಂಗೆ ಕುಣೀರಿ ಅಂತ.
ಹಾ, ಅಷ್ಟೇ.
ಸುಮ್ಮನೆ ಹಿಂಗೆ ಹಿಂಗಂದ್ರೆ,
ಆ ಎಲ್ಲ ವೇದಿಕೆ ಮ್ಯಾಗ ಮಾತ್ರ ಯಾರು ಬರಬೇಡಿ ಸರ್ ಪ್ಲೀಸ್. ಯಾಕಂದ್ರೆ ಕಲಾವಿದರು ಮಾತ್ರ, ನಾವೆಲ್ಲ ಕಲಾವಿದರು ಕೂಡ್ಕೊಂಡು ಈ ಒಂದು ನೃತ್ಯಕ್ಕೆ ಒಂದು ವಿಶೇಷವಾಗಿ.
ಯಾಕೆಂದ್ರೆ ಆ ಹುಟ್ಟಿದರೆ ಕನ್ನಡ ನಾಡು ಹಾಡಿದೆಯಲ್ಲ, ಅದ್ ಸುಮ್ನೆ ಕುಣಿಲೇಬೇಕು ಅಂತಲ್ಲ, ಸುಮ್ನೆ ಹಿಂಗಂದ್ರೆ ಸಾಕು ಹಿಂಗೆ. ಈಗ ಹೊಸ ತರ ಕುಣಿತ, ಅದು ದೊಡ್ಡ ಆಟದ ಕುಣಿತ ಕುಣಿತಿದಾರೆ ಅಣ್ಣವರು.
ಹೌದು ಹೌದು.
ದೊಡ್ಡ ಆಟ ಅದು, ನಮ್ಮ ಆಟ ದೊಡ್ಡ ಆಟ, ದೊಡ್ಡ ಆಟ. ಚಪ್ಪಾಳೆ ಬರ್ಲಿ. ಈ ಯಕ್ಷಗಾನ ದಕ್ಷಿಣ.